Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯವನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಮಹಿಳೆಯರಿಗಾಗಿರ್ಬೋದು ಅಥವಾ ಮನೇಲಿರೋರ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಕೆಲವೊಂದು ಐಡಿಯಾಸ್ಗಳನ್ನ ಕೊಡೋಣ ಅಂತ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ. ಯಾರಾದ್ರೂ ಹೊಸೊಬ್ರಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಅಲ್ಲಿ ಆಲ್ ಅನ್ನೋಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕುವ ಎಲ್ಲಾ ವಿಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮ್ಗೆ ಬಂದು ಸಿಗ್ತದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು Work From Home ತಿಂಗಳಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಹೇಗೆ ನಾವು ಅರ್ನಿಂಗ್ಸ್ ಮಾಡಬಹುದು ಅನ್ನೋಂಥದ್ದನ್ನ ತಿಳಿಸ್ಕೊಡ್ತೇನೆ. ಕೆಲವೊಂದು ಐಡಿಯಾಸ್ ಅನ್ನ ಕೊಡ್ತೀನಿ ನಾನು, ಅಂದ್ರೆ ಏನೆಲ್ಲ ನಾವು ಮಾಡಬಹುದು ಅರ್ನಿಂಗ್ಸ್ ಮಾಡೋದಕ್ಕೆ ಅಂತ. ಸೊ ನಾನು ಕೂಡ ನನ್ನ ಮಗಳು ಹುಟ್ಟಿ ಒಂದು ಎರಡು ವರ್ಷ ಆಗೋ ತನಕ ಕೆಲಸ ಮಾಡಿದೆ. ಒಂದು ಆ್ಯಪ್ ಅಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗಿ ವರ್ಕ್ ಮಾಡಿದೆ, ಒಳ್ಳೆ ಅರ್ನಿಂಗ್ಸ್ ಅನ್ನ ಕೂಡ ಮಾಡಿದ್ದೆ ನಾನು. ಬಟ್ ಯಾವಾಗ ಮಗಳು ಸ್ಕೂಲ್ಗೆ ಹೋಗಿ ಸ್ಟಾರ್ಟ್ ಮಾಡಿದ್ಲು ನಾನು ಅವಾಗ ಸ್ಟಾಪ್ ಮಾಡಿಬಿಟ್ಟೆ. ಬಟ್ ಇವಾಗ ಕೆಲ್ಸಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಇಲ್ಲಿ ಮುಂಬೈ ಆಗಿರೋದ್ರಿಂದ ಸೊ ಇಲ್ಲಿ ಅಷ್ಟೊಂದು ಮರಾಠಿ ಲ್ಯಾಂಗ್ವೇಜ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಹಿಂದಿ ಕೂಡ ಅಷ್ಟೇ ಕಮ್ಯುನಿಕೇಶನ್ ಸ್ಕಿಲ್ ತುಂಬಾ ಬೇಕಾಗುತ್ತೆ ಹಿಂದಿಗೆ. ಅಷ್ಟು ಕಾನ್ವರ್ಸೇಷನ್ ನಮಗೆಲ್ಲ ಹಿಂದಿ ಅಷ್ಟು ಬರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಹೋಗೋದಕ್ಕಾಗಲ್ಲ, ಮಗಳನ್ನ ಸ್ಕೂಲಿಗೆ ಆನ್ ಟೈಮ್ ಕರ್ಕೊಂಡ್ ಬರ್ಬೇಕು, ಹಾಗಾಗಿ ಹೋಗೋಕ್ಕಾಗ್ತಾ ಇಲ್ಲ. ಸೊ ಇನ್ ಮುಂದೆ ಏನಾದ್ರು ಕೆಲಸ ಇದ್ರೆ ನೋಡೋಣ ಅಂತ ಅನ್ಕೊಂಡಿನಿ. ಸೊ ನಿಮ್ಗೂ ಕೂಡ ಒಂದು ಏನಾದ್ರು ಟಿಪ್ಸ್ ಕೊಡೋಣ, ಈ ತರ ಮಾಡ್ಬೋದು ಅನ್ನೋಂತಹ ಒಂದು ಸಲಹೆಯನ್ನ ಕೊಡೋಣ ಅಂತ ಅನ್ಕೊಂಡಿನಿ. ಸೊ ಮೊದಲು ಸೊ ಮೊದಲೇದು ಬಂದ್ಬಿಟ್ಟು ಟ್ಯೂಟರ್ ಆಗಿ ಅಥವಾ ಏನ್ ಹೇಳ್ತೀವಿ ಟ್ಯೂಷನ್ ಕೊಡುವಂಥದ್ದಾಗಿರ್ಬೋದು. ಸೊ ನಿಮಗೆ ಏನಾದ್ರು ಇಂಗ್ಲಿಷ್ ಚೆನ್ನಾಗಿ ಬರ್ತಾ ಇದೆ, ಇಂಗ್ಲಿಷ್ ಕಮ್ಯುನಿಕೇಶನ್ ಸ್ಕಿಲ್ ತುಂಬಾ ಚೆನ್ನಾಗಿದೆ, ಅಥವಾ ಮ್ಯಾಥ್ಸ್ ಅಲ್ಲಿ ಒಳ್ಳೆ ಟ್ಯಾಲೆಂಟ್ ಇದ್ದೀರಾ, ಅಥವಾ ಒಳ್ಳೆ ಅದರ ಬಗ್ಗೆ ಐಡಿಯಾಸ್ ಇದೆ ನಿಮ್ಗೆ ಅಂದ್ರೆ, ಯಾವ ಸಬ್ಜೆಕ್ಟ್ ಮೇಲೆ ಇದೆ ನಿಮಗೆ, L K G U K G ಮಕ್ಕಳಿಗೆ ನೀವು ಟ್ಯೂಷನ್ ಅನ್ನ ಕೊಡ್ಬೋದು. ಇದರಿಂದ ಕೂಡ ನಿಮಗೆ ಒಂದು ಮಿನಿಮಮ್ ಏನಿಲ್ಲ ಅಂದ್ರೂ ಹತ್ತು ಮಕ್ಕಳು ಬಂದ್ರು ಕೂಡ ನೀವು ಆರಾಮ್ಸೆ ಹತ್ತು ಸಾವಿರ ಅರ್ನಿಂಗ್ಸ್ ಮಾಡ್ಬೋದು. ಯಾಕಂದ್ರೆ ಇವಾಗ ಟ್ಯೂಷನ್ಗೂ ಕೂಡ ತೌಸಂಡ್ ರುಪೀಸ್ ಸ್ಟಾರ್ಟಿಂಗ್ ಪ್ರೈಸೇ ಇದೆ ಅಂತ ಹೇಳ್ಬೋದು. ಸೊ ಆರಾಮ್ಸೆ ಹತ್ತು ಸಾವಿರ ನೀವು ಅರ್ನಿಂಗ್ಸ್ ಮಾಡ್ಬೋದು. ಸೆಕೆಂಡ್ ಒನ್ ಬಂದ್ಬಿಟ್ಟು ನೀವೇನಾದ್ರೂ ಟೈಲರಿಂಗ್ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ನೀವು ಟೈಲರಿಂಗ್ ಕಲ್ತಿದ್ದೀರಾ ಅಂದ್ರೆ ನೀವು ಆರಾಮ್ಸೆ ಬಟ್ಟೆಗಳನ್ನ ಸ್ಟಿಚ್ ಮಾಡೋದಾಗಿರ್ಬೋದು, ಬ್ಲೌಸನ್ನ ಸ್ಟಿಚಸ್ ಮಾಡೋದಾಗಿರ್ಬೋದು. ಇದರಿಂದ ಕೂಡ ನೀವು ರೆಗ್ಯುಲರ್ ಆಗಿ ನಿಮಗೆ ಕಸ್ಟಮರ್ ಬಂದ್ರೆ ನೀವು ಮಿನಿಮಮ್ ಹತ್ತರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತು ಸಾವಿರ ಅರ್ನಿಂಗ್ಸ್ ಮಾಡ್ಬೋದು. ಯಾಕಂದ್ರೆ ಒಂದು ಬ್ಲೌಸ್, ನಾರ್ಮಲ್ ಬ್ಲೌಸ್ ನಾವು ಸ್ಟಿಚಸ್ ಮಾಡ್ತೀವಿ ಅಂದ್ರೆ ನಾಲ್ಕು ಫೋರ್ ಹಂಡ್ರೆಡ್ ರುಪೀಸ್ ತನಕ ಇವಾಗ ಇದೆ ಅಂತ ಅನ್ಕೋತೀನಿ. ಸೊ ಅದು ನೀವು ಏನಾದ್ರು ಡಿಸೈನ್ ಕಲ್ತಿದ್ದೀರಾ, ಡಿಸೈನರ್ ಬ್ಲೌಸ್ ಸ್ಟಿಚಸ್ ಮಾಡ್ತೀರಾ ಅಂದ್ರೆ ಇನ್ನೂ ಜಾಸ್ತಿ ನೀವು ಅರ್ನಿಂಗ್ಸ್ ಅನ್ನ ಮಾಡಬಹುದು. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮ್ಗೆ ಏನಾದ್ರು ಬ್ಯೂಟಿಯಲ್ಲಿ ಅಂದ್ರೆ ಸಲೂನಲ್ಲಿ ನಿಮ್ಗೆ ಐಬ್ರೋಸ್ ತೆಗೆಯುವಂಥದ್ದು, ಫೇಶಿಯಲ್ ಮಾಡುವಂಥದ್ದು, ನಿಮಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ ಅಂದ್ರೆ ನೀವು ಒಂದು ಸಲೂನ್ ಅನ್ನ ಮಾಡ್ಕೊಬಹುದು. ಇಲ್ಲ ಅಂದ್ರೆ ನೀವು ಬೇರೆ ಎಲ್ಲಾದ್ರೂ ಸಲೂನ್ ಅಲ್ಲಿ ನೀವು ವರ್ಕ್ ಮಾಡಬಹುದು. ಸೊ ನಿಮ್ಗೆ ಬ್ಯೂಟಿಷಿಯನ್ ಆಗಿ ಇಂಟ್ರೆಸ್ಟ್ ಇದ್ರೆ ಇದರಿಂದ ಕೂಡ ನೀವು ಮಾಡ್ಬೋದು. ಇದರಿಂದ ಕೂಡ ಹತ್ತರಿಂದ ಹದಿನೈದು ಸಾವಿರ ನೀವು ಆರಾಮ್ಸೆ ಅರ್ನಿಂಗ್ಸ್ ಮಾಡ್ಬೋದು. ಸೊ ಮನೆಯಲ್ಲೇ ಕೂತ್ಕೊಂಡಿದ್ರೆ ನೀವೇನಾದ್ರೂ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಥವಾ ನೀವು ಇಂಟ್ರೆಸ್ಟ್ ನೀವು ಕಲ್ತಿದ್ದೀರಾ ಅಂದ್ರೆ ನೀವು ಹೋಗ್ಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಏನಂದ್ರೆ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್. ಅಂದ್ರೆ ಇವಾಗ ನೀವು ಅದನ್ನ ನೋಡಿರ್ತೀರಾ ಅಲ್ವಾ, ತುಂಬಾ ಕಡೆ ನೋಡಿರ್ತೀರಾ ಹೆಲ್ತ್ ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ. ಅದಕ್ಕೊಂದು ಕನ್ ಒಬ್ರು ಇರ್ತಾರೆ ಲೈಫ್ ಸ್ಟೈಲ್ ಕಂಟೆ ಕನ್ಸಲ್ಟೆಂಟ್ ಅಂತ, ಅವರ ಮುಖಾಂತರ ನಾವು ತರಬೇತಿಯನ್ನ ಪಡ್ಕೊಳ್ಳುವಂಥದ್ದಾಗಿರ್ಬೋದು, ವೆಯ್ಟ್ ಲಾಸ್ ಹೇಗೆ ಮಾಡ್ಕೊಳ್ಬಹುದು ಅಂತ. ನೀವು ಕೂಡ ನಿಮ್ಗೂ ನೀವೇನಾದ್ರೂ ಬೇರೆ ಕಡೆಯಿಂದ ಕಲಿತು ನಿಮ್ಗೆ ಗೊತ್ತಿದೆ ಅಂದ್ರೆ ನೀವು ಕೂಡ ನಾಲ್ಕು ಜನರಿಗೆ ಸಜೆಷನ್ ಮಾಡಬಹುದು. ಸೊ ನೆಕ್ಸ್ಟ್ ಬಂದು candle making. So candle making ಕೂಡ ಅಷ್ಟೇ, ಕ್ಯಾಂಡಲ್ ಮಾಡುವಂಥದ್ದು ಮನೆಯಲ್ಲೇ ನೀವು ಕ್ಯಾಂಡಲ್ ಅನ್ನ ತಯಾರಿಸಿ ಆ, ಹೊರಗಡೆ ಮಾರಾಟ ಮಾಡುವಂಥದ್ದು ಮಾಡುವಂಥದ್ದು ಇದು ಕೂಡ ಆ, ನಡೀತಾ ಇದೆ. ಸೊ ಪೆನ್ಸಿಲ್ ಬಾಕ್ಸ್ ಮಾಡುವಂಥದ್ದಂತೆ ಇದೆಲ್ಲ ತುಂಬಾನೇ ಇದರಲ್ಲಿ ಜಾಬ್ಗಳು ಕೂಡ ಇದಾವೆ. ಹೌಸ್ ವೈಫ್ಗಳಿಗೆ ಅಂತಾನೆ ಸುಮಾರಷ್ಟು ಜಾಬ್ಗಳು ಕೂಡ ಇದಾವೆ. ಆಮೇಲೆ ಟೈಪಿಂಗ್, ಕನ್ನಡ ಟೈಪಿಂಗ್ ಚೆನ್ನಾಗಿ ಬಂದ್ರೆ ಕನ್ನಡ ಟೈಪಿಂಗ್ ಅಲ್ಲೂ ಕೂಡ ಕೆಲಸ ಇದೆ. ಇಂಗ್ಲಿಷ್ ಟೈಪಿಂಗ್, ಕನ್ನಡ ಟೈಪಿಂಗ್ ನೀಟಾಗಿ ಪಟ ಪಟ ಅಂತ ಇಷ್ಟು ಗಂಟೆಯಲ್ಲಿ ಇಷ್ಟು ಪೇಜಸ್ನ ಮುಗಿಸ್ಬೇಕು ಅಂತ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಬಂದ್ರೆ ನೀವು ಅದರಲ್ಲೂ ಕೂಡ ಕೆಲಸವನ್ನ ಮಾಡಬಹುದು. ಅಥವಾ ನೀವೇನಾದ್ರೂ ಅಂಗನವಾಡಿ ಟೀಚರ್ ಆಗಿ ಕೂಡ ಕೆಲಸ ಮಾಡ್ಬೋದು. ಇಲ್ಲ ನಿಮ್ಗೆ ಬಿ ಎಡ್ ಡಿ ಎಡ್ ಆಗಿದೆ ಅಂದ್ರೆ ನೀವು ಟೀಚಿಂಗ್ ಕೆಲಸನೂ ಕೂಡ ಮಾಡಬಹುದು. ಇಲ್ಲ ಚಿಕ್ಕ ಪುಟ್ಟ ಮಕ್ಕಳಿಗೆ ನೀವು ಮನೆಯಲ್ಲೇ ಪಾಠವನ್ನ ಹೇಳಿ ಕೊಡಬಹುದು. ಇವಾಗ ಎಲ್ ಕೆ ಜಿ ಮಕ್ಳು ಇರ್ತಾರೆ, ಎರಡ್ ಮೂರು ವರ್ಷ ಮೂರ್ ನಾಲ್ಕು ವರ್ಷದ ಮಕ್ಳು ಇರ್ತಾರೆ. ಸೊ ಬೆಂಗಳೂರಲ್ಲಿ ಆದ್ರೆ ನಾಲ್ಕು ವರ್ಷಕ್ಕೆ ಎಲ್ ಕೆ ಜಿಗೆಲ್ಲ ಹೋಗ್ತಾ ಇರ್ತಾರೆ. ಆದ್ರೆ ಕೆಲವು ಹಳ್ಳಿ ಕಡೆ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ವಯಸ್ಸಾದ್ಮೇಲೆ ದೊಡ್ಡದಾದ್ಮೇಲೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾರೆ. ಸೊ ಅಲ್ಲಿ ನೀವು ಕನ್ನಡ ನಿಮ್ಮ ಮನೆಯಲ್ಲಿ ನೀವು ಅವ್ರಿಗೆ ಟೀಚಿಂಗ್ ಮಾಡುವಂಥದ್ದು, ಕೋಚಿಂಗ್ ಏನ್ ಹೇಳ್ತಾರೆ ನಾನು ಅದೇ ಹೇಳಿದಾಗ ಟ್ಯೂಷನ್ ತಗೊಳ್ಳೋಂಥದ್ದು, ಇದನ್ನ ಕೂಡ ನೀವು ಮಾಡಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಈವೆಂಟ್ ಮ್ಯಾನೇಜ್ಮೆಂಟ್. ನಿಮಗೇನಾದ್ರೂ ಇವೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಆಸಕ್ತಿ ಇದ್ರೆ ಅಥವಾ ಅದೇ ಹೇಳಿದಾಗ ಡೆಕೋರೇಷನ್ ಮಾಡುವಂಥದ್ದು, ನೋಡಿ ಈ ತರ ಒಂದು ಬರ್ಡೇಗೆ ಈ ತರ ಡೆಕೋರೇಷನ್ಸ್ ಮಾಡ್ಬೇಕು ಅಂತ ಒಂದು ಪ್ಲಾನ್ ಅನ್ಕೊ ಪ್ಲಾನರ್ ಕೊಡುವಂಥದ್ದಾಗಿರ್ಬೋದು. ಅಥವಾ ಏನೋ ಒಂದು ಬೇಬಿ ಶವರ್ ಎಲ್ಲ ಫಂಕ್ಷನ್ ಇವಾಗ ಡೆಕೋರೇಷನ್ ಮಾಡೇ ಮಾಡ್ತಾರಲ್ವಾ. ಸೊ ಇವೆಂಟ್ ಮ್ಯಾನೇಜ್ಮೆಂಟ್ ಅಲ್ಲೂ ಕೂಡ ನೀವು ಕೆಲಸವನ್ನ ಮಾಡ ಮಾಡಬಹುದು. ಸೊ ನಿಮ್ಗೆ ಡೆಕೋರೇಷನ್ ಕೊಡುವಂತಹ ಐಡಿಯಾಸ್ಗಳು ಗೊತ್ತಿದ್ರೆ ಈ ತರ ಪ್ಲಾನಿಂಗ್ ಕೊಡುವಂಥದ್ದು, ಈ ತರ ಮಾಡಬಹುದು, ಆ ತರ ಮಾಡ್ಬೋದು, ಒಂದು ಪ್ಲಾನಿಂಗ್ ಕೊಡುವಂಥದ್ದು. ಒಂದು ಪ್ರೋಗ್ರಾಮ್ ಅಂದ್ರೆ ಅದಕ್ಕೆ ನಾವು ತಕ್ಕ ಪ್ಲಾನಿಂಗ್ ಮಾಡ್ಬೇಕಾಗತ್ತೆ. ಮದುವೆ ಅಂದ್ರೆ ಈ ತರ ಡೆಕೋರೇಷನ್ ಮಾಡುವಂಥದ್ದು ಅಂತ. ಸೊ ಇದ್ರಲ್ಲೂ ಕೂಡ ನೀವು ಅರ್ನಿಂಗ್ಸ್ ಅನ್ನ ಮಾಡಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಏನಂದ್ರೆ ಯೋಗ ಇನ್ಸ್ಟ್ರಕ್ಟರ್. ಸೊ ಕೆಲವರು ಇರ್ತಾರೆ, ನಾನು ಕೂಡ ಆಲ್ಮೋಸ್ಟ್ ಒಂದೂವರೆ ವರ್ಷ ಯೋಗ ಕ್ಲಾಸ್ಗೆ ಹೋಗಿದ್ದೀನಿ. ಸೊ ನನಗೂ ಆಲ್ಮೋಸ್ಟ್ ಸಾಧಾರಣ ಯೋಗ ಬರುತ್ತೆ. ಬಟ್ ಯೋಗ ಪರ್ಟಿಕ್ಯುಲರ್ ಆಗಿ ಯೋಗದಲ್ಲೇ ನೀವು ಸರ್ಟಿಫಿಕೇಟ್ ಅನ್ನ ಪಡ್ಕೊಂಡಿರೋರು ಕೂಡ ಇರ್ತಾರೆ. ಸೊ ಯೋಗ ಮಾಡಿ ಅದರಲ್ಲೇ ಸರ್ಟಿಫಿಕೇಟ್ ಅನ್ನ ಪಡ್ಕೊಂಡಿರೋರು ಕೂಡ ಇರ್ತಾರೆ. ಸೊ ಯೋಗದಲ್ಲಿ ಇವಾಗ ನೋಡಿ, ಯೋಗ ಮಾಡೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ ಅನ್ನೋಂಥದ್ದು ಸಾಕಷ್ಟು ಜನರಿಗೆ ಗೊತ್ತಿದೆ. ಸೊ ನೀವು ಕೂಡ ಯೋಗವನ್ನ ಕಲಿತು ಸರ್ಟಿಫಿಕೇಟ್ ಅನ್ನ ಪಡ್ಕೊಂಡು ನೀವು ನಾಲ್ಕು ಜನರಿಗೆ ಯೋಗವನ್ನ ಕಲಿಸ್ಕೊಡ್ಬೋದು. ನೋಡಿ ಇವಾಗ ಇದ್ರಲ್ಲೂ ಕೂಡ ನೀವು ಅರ್ನಿಂಗ್ಸ್ ಮಾಡಿದ ಹಾಗೇನೆ ಆಗುತ್ತೆ ಅಲ್ವಾ. ಸೊ ಇದು ಕೂಡ ಒಂದು ಬೆಸ್ಟ್ ಐಡಿಯಾ ಅಂತಾನೆ ಹೇಳ್ಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ವ್ಲಾಗರ್, ಬ್ಲಾಗರ್ ಅಥವಾ ಯೂಟ್ಯೂಬರ್. ಏನು ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ನೀವು ಒಳ್ಳೆ ಯೂಟ್ಯೂಬರ್, ಒಳ್ಳೆ ಒಂದು ಕಂಟೆಂಟ್ ಅನ್ನು ಇಟ್ಕೊಂಡು ಮಾಡ್ತಾ ಇದೀರಾ ಅಂದ್ರೆ ಖಂಡಿತವಾಗ್ಲೂ ಯೂಟ್ಯೂಬ್ ಅಲ್ಲಿ ಚೆನ್ನಾಗಿ ಅರ್ನಿಂಗ್ಸ್ ಅನ್ನ ಮಾಡ್ಬೋದು. ಅಥವಾ ಟ್ರಾವೆಲ್ ವ್ಲಾಗರ್ ಅಂತ ಇರ್ತಾರೆ, ವ್ಲಾಗರ್ ಅಂತ ಟ್ರಾವೆಲ್ ಮಾಡ್ತಾ ವಿಡಿಯೋಸ್ ಅನ್ನ ಮಾಡುವಂಥವ್ರು. ನೀವು ಸಾಕಷ್ಟು ಜನರನ್ನ ಯೂಟ್ಯೂಬ್ ಅಲ್ಲಿ ನೋಡಿರ್ತೀರಾ, ಎಷ್ಟು ಜನ ವಿಡಿಯೋಸ್ ಮಾಡ್ತಾ ಇದ್ದಾರೆ ಅಂತ. ಸೊ ಅಲ್ಲಿ ನೀವು ಯೂಟ್ಯೂಬ್ ಅಲ್ಲಿ ಕೂಡ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೋದು. ಒಳ್ಳೆ ಕಂಟೆಂಟ್, ಆಮೇಲೆ ಏನ್ ಹೇಳ್ ನಾವು ಡೈಲಿ ಕನ್ಸಿಸ್ಟೆನ್ಸಿಯನ್ನ ಮೇಂಟೈನ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಅರ್ನಿಂಗ್ಸ್ ಮಾಡ್ಬೋದು. ಒಂದು ಏನಾದರೂ ಒಂದು ವಿಡಿಯೋಸ್ ವೈರಲ್ ಆಯಿತು ಅಂದ್ರೆ ಆರಾಮ್ಸೆ ನಿಮ್ಮ ವಿಡಿಯೋಸ್ಗಳು ವ್ಯೂಸ್ ಚೆನ್ನಾಗಿ ಬರುತ್ತೆ, ಆಮೇಲೆ ದುಡ್ಡು ಕೂಡ ಚೆನ್ನಾಗಿ ಬರಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಏನು ಅಂದ್ರೆ ಟ್ರಾನ್ಸ್ಲೇಟರ್. ಸೊ ಟ್ರಾನ್ಸ್ಲೇಟಿಂಗ್ ಅದೇ ಹೇಳಿದ ಹಾಗೆ ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡುವಂಥದ್ದು, ಇಂಗ್ಲೀಷಿಂದ ಕನ್ನಡಕ್ಕೆ ಮಾಡುವಂಥದ್ದು ಅಂತ ಇದು ಕೂಡ ಜಾಬ್ಗಳು ಸಾಕಷ್ಟು ಇದ್ದಾವೆ. ಸೊ ನಾವು ಎಲ್ಲ ಜಾಬ್ಗಳನ್ನ ನಾವು ಇವಾಗ ಏನು ಆನ್ಲೈನಲ್ಲಿ ಬರ್ತಾ ಇರುತ್ತೆ ನೋಡಿ, ಅದನ್ನೆಲ್ಲಾನು ಕೂಡ ನಂಬೋದಕ್ಕಾಗೋದಿಲ್ಲ. ಬಟ್ ನಿಮ್ಮ ಯಾರಾದ್ರು ರಿಲೇಷನ್ಸ್ ಆಗಿರ್ಬೋದು, ಯಾರೋ ಏನೋ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಅವರಿಗೂ ಕೂಡ ಗೊತ್ತಿರುತ್ತೆ ಟ್ರಾನ್ಸ್ಲೇಟಿಂಗ್ ಜಾಬ್ಗಳಾಗಿರ್ಬೋದು. ಆಮೇಲೆ ಫ್ರೀಲ್ಯಾನ್ಸರ್ ಜಾಬ್ಗಳು ತುಂಬಾ ಇದಾವೆ, ಫ್ರೀ ಫ್ರೀಲ್ಯಾನ್ಸಿಂಗ್ ಜಾಬ್ಗಳು ತುಂಬಾ ಇದಾವೆ. ನಿಮ್ಗೆ ಏನಾದ್ರು ಕತೆ ಬರೆಯಕ್ ಬರ್ತಾ ಇದ್ರೆ, ಕತೆ ಬರೆಯೋದಕ್ಕೆ ಚೆನ್ನಾಗಿ ಬರ್ತಾ ಇದೆ ಅಂದ್ರೆ ಅದು ಕೂಡ ಮಾಡಬಹುದು. ಅಥವಾ ನೀವೇನಾದ್ರೂ ಒಳ್ಳೆ ಒಳ್ಳೆ ನ್ಯೂಸ್ಗಳನ್ನ ಕೊಡ್ತೀರಾ ಅಂದ್ರೆ ಶಾರ್ಟ್ ನ್ಯೂಸ್ಗಳು, ಇವಾಗ ಸಾಕಷ್ಟು ಶಾರ್ಟ್ ನ್ಯೂಸ್ ಆ್ಯಪ್ ಇದೆ ಅಲ್ವಾ, ಸೊ ಅದನ್ನ ಕೂಡ ನೀವು ಮಾಡಬಹುದು. ನೀವೇನಾದ್ರೂ ಜರ್ನಲಿಸಮ್ ಕಲ್ತು ಮನೆಯಲ್ಲಿದ್ರೆ ಖಂಡಿತವಾಗ್ಲೂ ಅದರಲ್ಲೂ ಕೂಡ ಟ್ರೈ ಮಾಡಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಮಾರ್ಕೆಟಿಂಗ್, ಏನು ಮಾರ್ಕೆಟ್ ಹೋಮ್ ಮೇಡ್ ಪ್ರಾಡಕ್ಟ್ಗಳು, ಇದು ತುಂಬಾನೇ ಇವಾಗ ಇರುವಂಥದ್ದು, ಮುಂಚೂಣಿಯಲ್ಲಿ ಇರುವಂಥದ್ದು ಅಂತಾನೆ ಹೇಳ್ಬೋದು. ಮನೆಯಲ್ಲಿ ತಿಂಡಿ ಮಾಡಿ ಮಾರಾಟ ಮಾಡುವಂಥದ್ದು, ಮನೆಯಲ್ಲಿ ತಿಂಡಿ ಮಾಡಿ ಸೇಲ್ ಮಾಡುವಂಥದ್ದು. ನನ್ನ ಫ್ರೆಂಡ್ ಒಬ್ಳು ಮಾಡ್ತಾ ಇದ್ದಾಳೆ, ಸೊ ಅವರು ಕೂಡ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಸೊ ನೀವು ಕೂಡ ನಿಮ್ಗೆ ಏನಾದ್ರು ಸ್ವೀಟ್ಸ್ ಮಾಡೋದಕ್ಕೆ ಬರ್ತಾ ಇದೆ, ಸ್ವೀಟ್ಸ್ ಅಲ್ಲಿ ವೆರೈಟಿ ವೆರೈಟಿ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಹೋಮ್ ಮೇಡ್ ಪ್ರಾಡಕ್ಟ್ ಗಳನ್ನ ಆರಾಮ್ಸೆ ಸೇಲ್ ಮಾಡ್ಬೋದು, ಒಳ್ಳೆ ಇನ್ಕಮ್ ಅಂತಾನೆ ಹೇಳ್ಬೋದು. ಸ್ವೀಟ್ಗಳು ಅಥವಾ ಸಾಂಬಾರ್ ಪುಡಿ ಅಥವಾ ಚಟ್ನಿ ಪುಡಿ ಈ ತರ ಮಾಡಿ ಪ್ಯಾಕೆಟ್ ಮಾಡಿ ಆ ಮಾರಾಟ ಮಾಡುವಂಥದ್ದು, ಸೇಲ್ ಮಾಡುವಂಥದ್ದು ಒಳ್ಳೆ ಇನ್ಕಮ್ ಅಂತಾನೆ ಹೇಳ್ಬೋದು. ಟೇಸ್ಟಿ ಫುಡ್ಗೆ ಜನ ತುಂಬಾನೇ ಆ, ಇಷ್ಟಪಟ್ಟು ತಿಂತಾರೆ ಅಂತಾನೆ ಹೇಳ್ಬೋದು. ಒಮ್ಮೆ ಒಬ್ರಿಗೆ ಇಷ್ಟ ಆದ್ರೆ ಅವ್ರು ಒಬ್ರಿಂದ ಒಬ್ರಿಗೆ ಅದನ್ನ ಹೇಳ್ತಾ ಹೋಗ್ತಾರೆ. ಸೊ ನೀವು ಇದನ್ನ ಕೂಡ ಮಾಡ್ಬೋದು. ಇದಕ್ಕೆ ಕೂಡ ಸ್ವಲ್ಪ ಪ್ರೊಸೀಜರ್ ಇರುತ್ತೆ, ಹೋಮ್ ಮೇಡ್ ಪ್ರಾಡಕ್ಟ್ ಗಳನ್ನ ಸೇಲ್ ಮಾಡೋದಕ್ಕೆ ಸಾಕಷ್ಟು ಪ್ರೊಸೀಜರ್ಗಳಿರುತ್ತೆ. ಬಟ್ ಖಂಡಿತ ಟ್ರೈ ಮಾಡ್ಬೋದು. ಯಾಕಂದ್ರೆ ನೀವೇನಾದ್ರೂ ಯಾವುದೇ ಒಂದು ತಿಂಡಿ ಮಾಡ್ತಾ ಇದ್ದೀರಾ, ಪಲಾವ್ ಆಗಿರ್ಬೋದು ಅಥವಾ ಸ್ವೀಟ್ಸ್ ಗಳಾಗಿರ್ಬೋದು, ಹಲ್ವಾ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ನೀವೇನಾದ್ರೂ ಮನೆಯಲ್ಲಿ ಮಾಡ್ತಾ ಇದ್ದೀರಾ ಅಂದ್ರೆ ಇದ್ರಲ್ಲೂ ಕೂಡ ನೀವು ಚೆನ್ನಾಗಿ ಅರ್ನಿಂಗ್ಸ್ ಅನ್ನ ಮಾಡಬಹುದು. ಇಷ್ಟು ಟಿಪ್ಸ್ ಗಳಿದಾವೆ, ಇಷ್ಟು ನೀವು ಯಾವ್ದಾದ್ರು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡು, ಯೂಸ್ಫುಲ್ ಅನ್ಸಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of.